ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಉತ್ತರ ಕನ್ನಡ ಜಿಲ್ಲೆಯ ರಣಭೀಕರ ಮಳೆ ಇಡೀ ಕರಾವಳಿಯನ್ನೇ ಅಲುಗಾಡಿಸಿಬಿಟ್ಟಿದೆ. ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಭೂಕುಸಿತ ಸಾವು ನೋವುಗಳನ್ನ ತಂದೊಡ್ಡಿದ್ದು, ಮತ್ತೆ ಭೂಕುಸಿತದ ಆತಂಕ ಮನೆ ಮಾಡಿದೆ. ಎಲ್ಲೆಲ್ಲಿ ಏನೆಲ್ಲ ಅನಾಹುತವಾಗಿದೆ ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಶಿರೂರು ಭೂಕುಸಿತ, ಏಳಕ್ಕೇರಿದ ಸಾವಿನ ಸಂಖ್ಯೆ, ನಾಲ್ಕು ಜನರ ಶವ ಪತ್ತೆ, ಉಳಿದವರಿಗಾಗಿ ಶೋಧ ಕಾರ್ಯ. ಕಾರ್ಯಾಚರಣೆಗೆ ತೊಡಕಾಗುತ್ತಿದೆ ಮಳೆ. ಮತ್ತೆ ಕಾಡುತ್ತಿದೆ ಭೂಕುಸಿತದ ಆತಂಕ. ಗಂಗಾವಳಿ ನದಿಯಲ್ಲಿ ತೇಲಿ ಹೋದ ಗ್ಯಾಸ್ ಸಿಲಿಂಡರ್ನಲ್ಲಿ ಗ್ಯಾಸ್ ಸೋರಿಕೆ. ಗ್ಯಾಸ್ ಟ್ಯಾಂಕರ್ ತೆರವಿಗೆ ತಾಂತ್ರಿಕ ತೊಂದರೆ. ಸಗಡಗೇರಿ ಗ್ರಾಮದಲ್ಲಿ ಹೈ ಅಲರ್ಟ್. ಐವತ್ನಾಲ್ಕು ಕುಟುಂಬ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್.
ಒಂದೆಡೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಶಿರೂರಿನಲ್ಲಿ ಭೂಕುಸಿತವಾಗಿ ಅಂಗಡಿ ಮನೆಗಳ ಮೇಲೆ ಗುಡ್ಡ ಕುಸಿದು ಏಳು ಜನರು ಸಾವು ಕಂಡಿದ್ದಾರೆ. ಇನ್ನು ಇದೇ ಭಾಗದ ಸಗಳಗೇರಿ ಗ್ರಾಮ ಪಂಚಾಯಿತಿಯ ಉಳುವರೆಯಲ್ಲಿ ಸಣ್ಣಿಗೌಡ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದಾರೆ. ಭೂಕುಸಿತ ದುರಂತದಲ್ಲಿ ಒಂದೇ ಕುಟುಂಬದ ಐದು ಜನ ಸಾವು ಕಂಡರೆ ಓರ್ವ ಟ್ರಕ್ ಚಾಲಕ ಸಿನ್ನಣ್ಣನ್ ಎಂದು ಗುರುತಿಸಲಾಗಿದೆ. ಒಂದೇ ಕುಟುಂಬದ ಶಿರೂರಿನ ಸದಸ್ಯರಾದ ಶಾಂತಿ ಲಕ್ಷ್ಮಣ್ ನಾಯ್ಕ್ ಮೂವತ್ತಾರು ವಯಸ್ಸಿನ ಲಕ್ಷ್ಮಣ್ ತಂದೆ ಬೊಮ್ಮಯ್ಯ ನಾಯ್ಕ್ ನಲವತ್ತೆರಡು ವಯಸ್ಸಿನ, ರೋಷನ್ ತಂದೆ ಲಕ್ಷ್ಮಣ್ ನಾಯ್ಕ್ ಒಂಬತ್ತು ವಯಸ್ಸಿನ ಶವ ಪತ್ತೆಯಾಗಿದ್ದರೆ, ಅವಂತಿಕಾ ಐದು ವರ್ಷದ ಹಾಗೂ ಉಪೇಂದ್ರ ನಾಯ್ಕ್ ಶವ ಪತ್ತೆಯಾಗಬೇಕಿದ್ದು, ಉಳುವರೆ ಗ್ರಾಮದ ಸಣ್ಣೇಗೌಡ ಶವ ಸಹ ಸಿಗಬೇಕಿದೆ.
ಶಿರೂರು ಗ್ರಾಮದ ಗುಡ್ಡ ಕುಸಿತದಿಂದಾಗಿ ಉಳವರೆ ಎದುರುಗಡೆ, ಶಿರೂರು ಗ್ರಾಮದ ಎದುರುಗಡೆ ಇರುವಂತ ಉಳವರೆ ದಡದಲ್ಲಿ ಆ ಗುಡ್ಡ ಕುಸಿತದ ಸಂಪೂರ್ಣ ಮಣ್ಣಿನ ಆ, ಬಂದ ರಭಸಕ್ಕೆ ನೀರು ಉಕ್ಕಿ ಹರಿದು ಈ ಉಳವರೆ ಗ್ರಾಮಕ್ಕೆ ಈ ಮೀನುಗಾರಿಕೆ ಮತ್ತೆ ಎಲ್ಲ ಮನೆಗಳಿದ್ದಾವೆ ದಡದಲ್ಲಿ, ಅವೆಲ್ಲ ಮನೆಗಳಿಗೂ ನೀರು ಬಂದು ನುಗ್ಗಿ ಅಲ್ಲಿ ಮನೆಗಳಿಗೆ ಸರ್ವನಾಶವಾಗಿ ಹೋಗಿದೆ. ಮತ್ತು ಅನೇಕ ಮನೆ ಸಲಕರಣೆಗಳು ಮತ್ತೆ ಈ ಮೀನು ಶೆಡ್ಗಳು ಮತ್ತೆ ದೋಣಿ, ಬಲೆ, ಅವರ ಜೀವನೋಪಾಯಕ್ಕೆ ಬೇಕಾಗಿರುವಂಥ ಬಲೆ ದೋಣಿ ಎಲ್ಲ ಸರ್ವನಾಶವಾಗಿ ಹಾ ಮನೆಗಳು ಒಂದು ಆರು ಏಳು ಮನೆ ಸಂಪೂರ್ಣ ಸರ್ವನಾಶವಾಗಿದೆ. ಒಬ್ಬರು ಸಿಗ್ತಿಲ್ಲ ಸರ್, ಒಂದು ಮಹಿಳೆ ಸಿಕ್ಕಿಲ್ಲ. ಇನ್ನು ಹದಿನೈದು ಮಂದಿ ಅಡ್ಮಿಟ್ ಇದ್ದಾರೆ ಕುಮಟಾ ಹಾಸ್ಪಿಟ್ಲಲ್ಲಿ. ನಾನು ಕೂಡ ಈಗ ಅಲ್ಲಿ ಹಾಸ್ಪಿಟ್ಲಿಂದ ಬಂದವನೇ. ಅಲ್ಲಿ ನನ್ನ ಹೆಂಡತಿನೂ ಕೂಡ ಇದೆ, ಗರ್ಭವತಿ ಆಗಿದ್ಲು, ಅವಳು ಕೂಡ ಅಡ್ಮಿಟ್ ಆಗಿದ್ದಾಳೆ. ಮತ್ತೆ ಇಲ್ಲಿ ಮನೆಗಳೆಲ್ಲ ಸರ್ವನಾಶ, ಮತ್ತೆ ದೋಣಿ ಮತ್ತು ಬಲೆ ಮರ ಎಲ್ಲ ಸಂಪೂರ್ಣ ನಾಶವಾಗಿ ಹೋಗಿದೆ.
ಇನ್ನು ನಿನ್ನೆ ದೊರೆತ ಲಕ್ಷ್ಮಣ್ ನಾಯ್ಕ್ ಕುಟುಂಬದ ಶವವನ್ನು ಸಂಬಂಧಿಕರು ಶಿರೂರಿನಲ್ಲಿ ಒಂದೇ ಬಾರಿ ಮೂರು ಜನರ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದು ಕುಟುಂಬದ ರೋದನೆ ಮುಗಿಲು ಮುಟ್ಟಿತ್ತು. ಇನ್ನು ಶಿರೂರಿನಲ್ಲಿ ಕುಸಿದ ಗುಡ್ಡ ಗಂಗಾವಳಿ ನದಿಯಲ್ಲಿ ದೊಡ್ಡ ಪ್ರಮಾಣದ ಕಲ್ಲು ಮಣ್ಣುಗಳು ಬಿದ್ದು ನೆರೆ ಸೃಷ್ಟಿಯಾಗಿ ಸಗಡಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಳುವೆರೆ ಗ್ರಾಮದ ನಾಲ್ಕು ಮನೆಗಳನ್ನು ಸಂಪೂರ್ಣ ನೆಲಸಮ ಮಾಡಿದ್ದು, ಹತ್ತಕ್ಕೂ ಹೆಚ್ಚು ಮನೆಗೆ ದೊಡ್ಡ ಹಾನಿಯಾಗಿ ಅಪಾರ ಪ್ರಮಾಣದ ನಷ್ಟ ತಂದೊಡ್ಡಿದೆ. ಇದಲ್ಲದೆ ಮನೆಯೊಳಗಿದ್ದ ಓರ್ವ ಮಹಿಳೆ ಕೊಚ್ಚಿ ಹೋದರೆ ಹದಿನಾಲ್ಕು ಜನರಿಗೆ ದೊಡ್ಡ ಪ್ರಮಾಣದ ಗಾಯಗಳಾಗಿದ್ದು ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದಲ್ಲದೆ ಶಿರೂರಿನಿಂದ ತೇಲಿ ಬಂದ ಎಚ್ಪಿ ಕಂಪನಿಯ ಗ್ಯಾಸ್ ಟ್ಯಾಂಕರ್ ಸಗಡಗೇರಿ ಗ್ರಾಮದ ಬಳಿಯ ನದಿ ಭಾಗದಲ್ಲಿ ತೇಲಿ ಬಂದಿದ್ದು ಅನಿಲ ಸೋರಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಮೂವತ್ತೈದು ಮನೆಗಳಿಗೆ ಅಲರ್ಟ್ ನೀಡಲಾಗಿದ್ದು ಗ್ರಾಮದ ಜನರನ್ನು ಸಹ ಕಾಳಜಿ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ. ಸ್ಥಳದಲ್ಲೇ ಅಗ್ನಿಶಾಮಕ, ಪೊಲೀಸ್ ಸಿಬ್ಬಂದಿ ಹಾಗೂ ಎಚ್ಪಿ ಕಂಪನಿಯ ತಜ್ಞರು ಮೊಕ್ಕಾಂ ಹೂಡಿದ್ದು ಯಾವುದೇ ಅವಘಡ ಆಗದಂತೆ ಎಚ್ಚರಿಕೆ ವಹಿಸಿದ್ದು ಟ್ಯಾಂಕರ್ ಮೇಲೆತ್ತುವ ಕಾರ್ಯವನ್ನು ಪ್ರಾರಂಭಿಸಬೇಕಿದೆ. ಸದ್ಯ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕುಸಿದ ಗುಡ್ಡದ ಮಣ್ಣನ್ನು ತೆಗೆಯುವ ಕಾರ್ಯ ನಿರಂತರವಾಗಿ ನಡೆಯುತ್ತಿದ್ದು, ನದಿಯಲ್ಲಿ ತೇಲಿ ಹೋದವರ ಶೋಧ ಕಾರ್ಯವನ್ನು ಎನ್ಡಿಆರ್ಎಫ್ ತಂಡ ಮಾಡುತ್ತಿದೆ. ಆದರೆ ನಿರಂತರ ಮಳೆ ಗುಡ್ಡ ತೆರವಿಗೆ ಅಡ್ಡಿಯಾಗುತ್ತಿದ್ರೆ ಕುಸಿದ ಗುಡ್ಡದ ಮಣ್ಣಿನಲ್ಲಿ ಮತ್ತಷ್ಟು ಜನ ಸಿಲುಕಿ ಸಾವು ಕಂಡಿರುವ ಶಂಕೆ ಇದ್ದು ಕಾರ್ಯಾಚರಣೆ ಮುಂದುವರೆದಿದ್ದು ಮತ್ತಷ್ಟು ಶವಗಳು ಸಿಗಲಿದೆಯೋ ಎಂದು ಕಾದು ನೋಡಬೇಕಿದೆ.